ಗೋಹತ್ಯೆ ಮಾರಾಟವನ್ನು ಖಂಡಿಸಿ ಹಿಂದೂ ಜಾಗರಣ ವೇದಿಕೆಯವರು ಧರಣಿಯನ್ನು ನಡೆಸಿದ್ದಾರೆ. ಕೊಡಗಿನ ಸೋಮವಾರಪೇಟೆ ಠಾಣೆ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಮಾಡಲಾಗಿದೆ. ಸೋಮವಾರಪೇಟೆ ಪೊಲೀಸರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅವ್ರ ಹತ್ರ ಹಣ ಪಡೆದು ಏನಾದ್ರು ಅದನ್ನ ಮುಚ್ಚಾಕುವಂತ ಕೆಲಸ ಮಾಡ್ತಿದಾರ ಯಾಕಾಗಿ ಅನ್ನೋದು ಇವತ್ತು ಒಂದಾಗ್ಬೇಕು.
ಸೋಮವಾರಪೇಟೆ ತಾಲೂಕು ವ್ಯಾಪ್ತಿಯಲ್ಲಿ ಗೋಹತ್ಯೆ ಹೆಚ್ಚಾಗ್ತಾ ಇದೆ.
ಇನ್ನೊಂದು, ನಾವು
ಹಿಂದೂ ಹೋರಾಟಗಾರರನ್ನ ಕ್ರಿಮಿನಲ್ಗಳಂತೆ ನೋಡ್ತಿದ್ದಾರೆ. ಪೊಲೀಸರ ಗಸ್ತು ಇದ್ರೂ ಕೂಡ ಅಕ್ರಮವಾಗಿ ಗೋಸಾಗಾಟ ನಡೀತಾ ಇದೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾರೆ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ.
ಯಾವ ಅಧಿಕಾರಿಗಳಿಂದ ಎಲಿಗೇಷನ್ ಇನ್ನೊಂದು ತಮ್ಮ ಮೇಲೆ ಬರ್ತದೆ ಅಂತ ಆದ್ರೆ ನೀವು ಅದಕ್ಕೆ ಯಾಕೆ ನೀವು ಆತ್ಮಾವಲೋಕನ ಮಾಡ್ಕೋಬೇಕು.
ಇದು ಕೊಡಗಿನ ಸೋಮವಾರಪೇಟೆ ಠಾಣೆ ಮುಂಭಾಗದಲ್ಲಿ, ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಹಿಂದೂ ಜಾಗರಣ ವೇದಿಕೆಯವರು ನಡೆಸಿರುವಂತಹ ಪ್ರತಿಭಟನೆ.
ಒಂದು, ಯಾವುದೇ ಕಾರ್ಯಕರ್ತರು ಫೋನ್ ಮಾಡಿದ್ರು ಅಂದ್ರೆ ಅವ್ರ ವೈಯಕ್ತಿಕ ವಿಚಾರಗಳಿಗಾಗ್ಲಿ, ಅವರ ವೈಯಕ್ತಿಕ ಇನ್ನೊಂದು ವಿಚಾರಗಳಿಗಾಗ್ಲಿ, ಬೇರೆ ಬೇರೆ ವಿಚಾರಗಳಿಗೆ ಸಂಘಟನೆ ಕಾರ್ಯಕರ್ತರು ನನ್ನ ಪ್ರಕಾರ ಯಾರು ಸಹ ಸ್ಟೇಷನ್ಗೆ ಬಂದಿದ್ದಂತಹ ಉದಾಹರಣೆಗಳು ಭಾರಿ ಕಡಿಮೆ.
ಸೋಮವಾರಪೇಟೆ ಪೊಲೀಸರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸುವಂತ ಕೆಲಸ ಕೂಡ ಇಲ್ಲಾಗಿದೆ.
ಏನಿದ್ರು ಸಮಾಜದಲ್ಲಿ ಆಗದೆ ಇದ್ದಂತಹ ಅಕ್ರಮ ಇರ್ಬೋದು, ಇವತ್ತೇನು ಗಾಂಜಾ ಇರ್ಬೋದು, ಡ್ರಗ್ಸ್ ಇರ್ಬೋದು, ಈ ರೀತಿ ವಿಚಾರಗಳಲ್ಲಿ ನಮ್ಮ ಗಮನಕ್ಕೆ ಬಂದಿದ್ದಂತದನ್ನ ಮಾತಾಡೋಕ್ಕೋಸ್ಕರ ಸಂಘಟನೆಯವರು ಲವ್ ಜಿಹಾದ್ ಈ ರೀತಿ ವಿಚಾರಗಳು ಯಾವಾಗ ಸಂಘಟನೆ ಪ್ರತಿಭಟನೆಗೆ ಕರೆ ಕೊಡ್ತದೆ ಅವತ್ತು ಇವರು ಆಕ್ಟಿವ್ ಆಯ್ತಾರೆ. ಆಗ ಪ್ರತಿಭಟನೆ ಮಾಡಿದ ತಕ್ಷಣ ಇನೋವಾ ತಗೊಬರ್ತಾರೆ, ಅವ್ರ ವಿರುದ್ಧ ಕ್ರಮ ತಗೊಳಕ್ ಹೋಗ್ತಾರೆ ಅಂತ ಆದ್ರೆ, ಅದೇ ಈ ಪ್ರತಿಭಟನೆ ಹೋರಾಟ ಸಂಘಟನೆ ಕರೆ ಕೊಟ್ಟಿಲ್ಲ ಅಂದಿದ್ರೆ ಈ ಪ್ರಕರಣವನ್ನ ಮುಚ್ಚಾಕುವಂತ ಕೆಲಸ ಆಗ್ತಾ ಇತ್ತು. ಇನ್ನೊಂದು 7